ಆರಿ ಬಿಟ್ಟಾರ್ರಿ. ಬಿಟ್ಟ ಏನಂದ್ರ ಆಗಾರಿ ಅವ್ರು ಇಲ್ಲಿ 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 ಅಂದಾರ ಅವ್ರ ಆಗ ಹಿರಿಯರ ನಮ್ಮ ಹತ್ರ ಹಚ್ಚ ಬರ್ದೈತೆ, ಅವ್ರು ಹಿರಿಯರ್ ಹಚ್ಬೇಕಾಗಿತ್ತು. ನೀವು ಇಲ್ಲಿ ಹೆಂಗ್ ಮಾತಾಡ್ತೀರಿ ಕಾಕ?
ಮಾಸ್ತರ್ ನೀವು ಅವ್ರ ಕಡೆ ಮಾತಾಡ್ಬೇಡ್ರಿ, ಎಲ್ಲಾ ಮ್ಯಾಲ ಅಡ್ಡು ಅಟ್ಟಾರಿ ನಿಮಗ.
ಹಂಗೆ ಹೆಂಗ್ರಿ ಕಾಕ?
ಇಲ್ ಬಿಡ್ರಿ.
ಹಂಗ ಅನ್ನಕ್ ಬರಂಗಿಲ್ಲ.
ಗಪ್ ಕುಂಡ್ರೋ ಮಾಸ್ತರ್, ತಲಿ ತಿನ್ಬೇಡ.
ಸುಮ್ಮ ಎಲ್ಲ
ನೀವ್ ಯಾಕೆ ಮಾತಾಡಬೇಕ್ರಿ? ನೀವ್ ಹೇಳ್ಬೇಕ್ರಿ, ಅಣಬೇಡ ಕ್ಯಾಲಿ ಅಂತ ಹೇಳ್ಬೇಕು, ಬೇಕಾರೆ ಮಾತಾಡಬಾರ್ದು ಅಂತ ಹೇಳ್ಬೇಕು, ನೀವು ಹೇಳ್ಬೇಕು.
ನೀವು ಮಾತಾಡ್ಬಾರ್ದು ಗೌಡ್ರು.
ನೀವು ಅವ್ರ ಕೂಡ ಕೂಡಿ ಇಟ್ಕೊಂಡು ರಾಂಡಿ ಐತಿರಿ ಅಂದ್ರೆ ನೀವು ಹೆಂಗ್ರಿ ಗುರುಗಳು? ಅಲ್ರಿ, ಹಂಗ ಅಲ್ರಿ.
ಹಾಳುಗಳು ಬಡ್ದಾಡ್ತಿರ್ತಾವ.
ತಿನ್ನೋದು ಬದ್ನಿಕಾಯಿ ಹೇಳೋದು ಮಂದಿ ತಿನ್ಬೇಡ ಅಂದ್ರೆ ಹೆಂಗ್ರಿ ಗುರುಗಳು? ಹಂಗ ನಡೀತದ ಅದ.
ತೊಡಿ ಬಡ್ಡೆ ಇಟ್ಕೊಂತಿರ್ತಾರ್ರಿ.
ನಾಲ್ಕು ದುಡ್ಡು ರೊಕ್ಕಕ್ಕಾಗಿ ನಿನ್ನ ಸಿಗಿಸ್ಕೊಂಡಿರ್ತಾರ, ಸಮಾಧಾನ ಹಿಡಿ ಹೆಂಗ್ ಮಾಡಿ. ಬಲ್ಲ ದೂರ ಪರ್ವತ ಪಂಚದಾರಿಗೆ, ಆ ಬಲ್ಲ ದೂರ ಪರ್ವತ ಪಂಚದಾರಿಗೆ ಹೋಗಲು ನಡೀರಯ್ಯ ಶ್ರೀ ಶೈಲಗಿರಿಗೆ.
ಆ ಬಲ್ಲ
ದೂರ ಪರ್ವತ ಪಂಚದಾರಿಗೆ, ಆ ಬಲ್ಲ ದೂರ ಪರ್ವತ ಪಂಚದಾರಿಗೆ ಹೋಗಲು ನಡೀರಯ್ಯ
ಶ್ರೀ ಶೈಲಗಿರಿಗೆ.
ಶ್ರೀಶೈಲಾಂಬ ನಾಮಾಯಲರಿಗೆ
ಕ್ಯಾಸ್ಮ ಹೊಡೆದ್ರ
ಹೆಸರ ಪ್ರಸಿದ್ಧವಾದೀತೋ ಎಂದಿನವರಿಗೆ, ಹೆಸರ ಪ್ರಸಿದ್ಧವಾದೀತೋ ಎಂದಿನವರೆಗೆ. ಐದ ಹೆಸರ್ಯಾಕ ಒಂದ ಲಿಂಗ ಮುದ್ರಿಗೆ, ಐದ ಹೆಸರ್ಯಾಕ ಒಂದ ಲಿಂಗ ಮುದ್ರಿಗೆ ಹೋಗಲು ನಡೀರಯ್ಯ ಶ್ರೀ ಶೈಲಗಿರಿಗೆ.
ಆ ಬಲ್ಲ
ದೂರ ಪರ್ವತ ಪಂಚದಾರಿಗೆ,
ಆ ಬಲ್ಲ
ದೂರ ಪರ್ವತ ಪಂಚದಾರಿಗೆ ಹೋಗಲು ನಡೀರಯ್ಯ
ಶೈಲಗಿರಿಗೆ.
ಒಂದ ಜ್ಯೋತಿರ್ಲಿಂಗ ಎತ್ತೋ ಗಿರಿಗೆ,
ಕೇಳ್ರಿ ಸಮಾಧಾನ.
ಅದಕ್ಕ ಶ್ರೀ ಶೈಲ ಹೆಂಗಂದ್ರು ಮತ್ತ ತೇರಾಗೆ, ಅದಕ್ಕ ಶ್ರೀ ಶೈಲ ಹೆಂಗಂದ್ರು ಮತ್ತ ತೇರಾಗೆ. ಐದ ಹೆಸರ್ಯಾಕ ಒಂದ ಲಿಂಗ ಮುದ್ರಿಗೆ, ಐದ ಹೆಸರ್ಯಾಕ ಒಂದ ಲಿಂಗ ಮುದ್ರಿಗೆ ಹೋಗೋಣ ನಡೀರಯ್ಯ ಶ್ರೀ ಶೈಲಗಿರಿಗೆ.
ಆ ಬಲ್ಲ
ದೂರ ಪರ್ವತ ಪಂಚದಾರಿಗೆ,
ಬಲ್ಲ
ದೂರ ಪರ್ವತ ಪಂಚದ
ದಾರಿಗೆ ನಡಿರಯ್ಯ ಶ್ರೀ ಶೈಲಗಿರಿಗೆ.
ಹೋಗೋಣ ಪರ್ವತ ಮಲ್ಲೇಶ ಅಂದ್ರ ಮುರಾರಿಗೆ, ಪರ್ವತ ಮಲ್ಲೇಶ ಅಂದ್ರ ಮುರಾರಿಗೆ, ಪಾತಾರ ಜೋನ ಹೆಂಗಾದೋ ದರ
ಮರೆಗೆ
ಪಾತಾರ ಜೋನ ಹೆಂಗಾದೋ ದರ
ಮರೆಗೆ
ಮಲಿಕಾ ಸಾಯಿಬ್ ಹೆಂಗಾದೋ ಮುಸಲ್ಮಾನ,
ಮಾನರಿಗೆ ಮಲ್ಲಿಕ
ಮಲಿಕಾ ಸಾಯಿಬ್ ಹೆಂಗಾದೋ ಮುಸಲ್ಮಾನರಿಗೆ.
ಮಾನರಿಗೆ ಶ್ರೀ ಶೈಲಗಿರಿಗೆ ಆ ಬಲ್ಲ ಉತ್ತ ಪಂಚದಾರಿಗೆ ಆ ಬಲ್ಲ ಉತ್ತ ಪಂಚದಾರಿಗೆ
ದೂರ ಪರ್ವತ ಹೋಗೋಣ ನಡಿರಯ್ಯ
ಶ್ರೀ ಶೈಲಗಿರಿಗೆ.
ರಾಮ ಪೂಜಾರಿ ಕರಿಶಾನೋ ಗೋಗಾಡೋರಿಗೆ ಭೀಮೋಲಕ್ ಬಂದ್ ಮಾಡಬಿ.
ಗುರುಗಳು ಏನ್ ಹೇಳ್ರು? ಇಲ್ಲಿ ಚಾಲೂ ಚಾಲೂ ಹೇಳ್ರಿ. ಏನ್ ಹೇಳ್ರು? ಹೆಣ್ಮಗಳು ನಾವಿನ ಕುಣಿತ ನೀರ್ ಹಾಕಬೇಕಂತ ಹೇಳ್ರಿ. ಗುರುಗಳು ಹೇಳ್ಯಾರಿಲ್ಲ, ಹೌದಿಲ್ರಿ? 6 ಶಾಸ್ತ್ರ, 4 ಪುರಾಣ, 6 ಶಾಸ್ತ್ರ, 18 ಪುರಾಣ, 4 ವೇದ,
18 4 ವೇದ 21.
21.
28 ದೇವ ಉಪನಿಷತ್ತು ಬರ್ದಾವ್ಯಾರ್ರಿ?
ಯಾರ್ರಿ ಅವ?
ವ್ಯಾಸ ಋಷಿ.
ಯಾರ ಮಗ ರೀ?
ಯಾವ ಯಾರ ಮಗ ರೀ?
ಇನ್ನು ಮುಂದಿನ ವರ್ಷ ಹೇಳ್ತಾರ್ರಿ ಅವ್ರು.
ಪರಾಶರ ಮುನಿಗಳು ಎಲ್ಲಿ ಕೆಲಸ ಮಾಡ್ಯಾರು, ಏನ್ ಮಾಡ್ಯಾರ ಕೇಳಿ ಅವನು
ಆ ಕಡ್ಡಿ ಬಿಡ ನಿನಗ ಎಟ್ಟೆಲ್ಲ
ಇನ್ ಹೇಳ್
ಹೇಳ್ತಾನ.
ಕೇಳಿದಿವ್ರಿ, ಏನ್ ಹೇಳ
ಅವೆಲ್ಲ ಗಳೆ ಹೊಡಿ ಮಾತಲ್ಲ ಮಾಸ್ತರ.
ನಡ್ರಿ, ಸುಮ್ಮನೆ ನಡ್ರಿ.
ಅದಕ್ಕ ಹೆಂಗಾಗೈತಿಪ್ಪ ಅಂದ್ರ ಇರ್ಲಿ, ಅವ್ರನ್ನ ಮಾರಿ ನೋಡ್ಲಿಕ್ಕೆ ಕೊಟ್ಟದ ಗುರುವಿನ ಮಾರಿ ನೋಡ್ಬೇಕಾಕತಿ.
ಹಾ,
ಯಾರ್ದು ನೋಡುದಿಲ್ರಿ.
ಗುರುಗಳ ಹೋಗಿ ಮತ್ತ ಅವ್ರು ಕೂಡ ಕೂಡಿ ಏನ್ ಮಾಡಾಕತ್ಯಾರಪ್ಪ ಅಂದ್ರ ಕಕ್ಕಸ್ ಮಾಡಾಕತ್ಯಾರ್ರಿ.
ಗುರು ಅರು ಹಿಡಿವಲ್ಲ, ಅರು ಹಿಡಿವಲ್ಲ.
ಇರ್ಲಿ ಇರುವತಕ, ಯಾಕಂದ್ರ ದುಡ್ಡು ಸಿಗ್ತಾವ ಅಲ್ಲಿ.
ಹಾ, ನಾವು ಕೊಡವ್ರ.
ಅಂದ್ರ ರಂಡಿ ಜೋಗ್ತಿ ಅನ್ನೋ ವಿಷಯಗಳೆಲ್ಲ ಮುಚ್ಚಿಡ್ಬೇಕಾಕತಿ ಇಲ್ಲಿ.
ಹಾ,
ಆ ಜೋಗ ಹೇಳ್ತಾನ್ರಿ,
ಮತ್ತ ನೀ ಆ ಸಖಿ ಕಾಕ, ಆ ಸಖಿ ನೀ ಇರ್ಲಿಕ್ಕ ಈ ಮಾತನ್ನ ಬರ್ತಿರ್ಕಿಲ್ಲ.
ಬರ್ತಿರ್ಕಿಲ್ಲ, ನೇರ
ಆ ಒಣವತ್ನ್ಯಾಗ ಬ್ಯಾಡಪ್ಪ ಅನ್ಬೇಡ, ಆ
ಆ
ಹೇಳ್ಬೇಕಾಗಿತ್ತ ಮಾಸ್ತರ.
ಒಣವತ್ನ್ಯಾಗ ನೀ ಬ್ಯಾಡಪ್ಪ ಅನ್ಬೇಕಾಗಿತ್ಲ.
ಒಬ್ಬ ಜಾಯಿ ಅನ್ಕೋತಾನ್ರಿ.
ಈಗ ನಿಂದ ಕಿಮ್ಮತ್ ಉಳಿತಾನ? ತಾಳಿಗೆಡಿಗೆ ಸೂರ ಇದ್ದರೆ ಅದಕ್ಕೋ, ಕಳ್ಳಗೆಡಿಗೆ ಹಣ ಇದ್ದರೆ ಅದಕ್ಕೋ, ಒಳ್ಳೆ ಹೆಂಡತಿನ ಬಿಟ್ಟ ಹರಿಗ್ಯಾಡೋ ಜೋಗ್ಯಾಗ ಯಾರ ಇದ್ದರಿ ಅದಕ್ಕೋ, ಚೌಲಾನ ಚೋರ ಇದ್ದರೆ ಅದಕ್ಕೋ, ಚೌಲಾನ ಚೋರ ಇದ್ದರೆ ಅದಕ್ಕೋ, ಅದ್ರಾಗೇನೋ ನೂರ ಇದ್ದರೆ ಅದಕ್ಕೋ, ಹಾಟ ಕುಡ್ದ ಹಲ್ಲು ಕಟ್ಟ ಹಾಡು ಇಂತ ಜೋಗ್ಯ ಇದ್ದರಿ ಅದಕ್ಕೋ.
ಹೆಂಗ ಎದಕ್ಕೆ ಬೇಕಾಗಿತ್ತು? ಹಾ, ಅದ್ರಾಗಿನೂ ಇದ್ರಾಗಿನೂ ಅಂದ್ರೆ ಏನ್ ಹೇಳಿ?
ಇದು ಬಾಳ ಕಿಮ್ಮತ್ ಬತ್ತ ನಿನಗ, ಹೌದಲ್ಲ? ನಾವ್ ಅಂದಿಲ್ರಿ, ನೀವು ಮೊದಲು ಅಂದರಿ, ನೀವು ಅಂದ.
ಮಾಸ್ತರ್ ಅಳಬೇಡ, ಹೆಂಗ್ ಮಾಡ ಮಾಸ್ತರ.
ಹಂಗಲ್ಲ.
ರಾಮ ಪೂಜಾರಿ ಕರಿಶಾನೋ ಗೋಗ ಊರಿಗೆ, ಭೀಮೋಲಾಕನ ಕೇಳ್ತಾನ ಹರದೇಶ ಅವರಿಗೆ, ಭೀಮೋಲಾಕನ ಕೇಳ್ತಾನ
ಹರದೇಶವ್ರಿಗೆ
ಹೋಗ್ತಾನ ಹಿಡೀರಿ ಅಂದ
ಬಾಬಾಲಾಲ ಅವರಿಗೆ ಹೋಗ್ತಾನ
ಹಿಡೀರಿ ಅಂದ ಬಾಬಾಲಾಲ ಅವ್ರಿಗೆ. ಹೋಗಲು ನಡೀರಯ್ಯ ಶ್ರೀ
ಶೈಲಗಿರಿಗೆ ಆ ಬಲ್ಲ ಉದ ಪಂಚದಾರಿಗೆ ಆ ಬಲ್ಲ
ಪರ್ವತ
ಪಂಚದಾರಿಗೆ
ಹೋಗಲು ನಡೀರಯ್ಯ ಶ್ರೀ
ಶೈಲಗಿರಿಗೆ
ಸಿದ್ದರಾಮೈರಿ ಸಾಯಾಲೋ ಶಿಷ್ಯರಿಗೆ ಕಲಿಗೆ ಬಿರದ ಸಾರೋ ಬಾಳಿಗೆ, ಕಲಿಗೆ ಬಿರದ ಸಾರೋದು ಬಾಳಿಗೆ. ಶರಣಂದು ಅಪ್ಪನ ಶರಣರಿಗೆ,
ಶರ
ಅಂದು ಅಪ್ಪನ ಶರಣರಿಗೆ ಹೋಗೋಣ ನಡೀರಯ್ಯ ಶ್ರೀ
ಶೈಲಗಿರಿಗೆ ಆ ಬಲ್ಲ
ದೂರ ಪರ್ವತ ಪಂಚ
ದಾರಿಗೆ ಆ ಬಲ್ಲ
ದೂರ ಪರ್ವತ ಪಂಚದಾರಿಗೆ ಹೋಗೋಣ ನಡೀರಯ್ಯ ಶ್ರೀ
ದಾರಿಗೆ ಶೈಲಗಿರಿಗೆ
ದೂರ ಪರ್ವತ ಪಂಚದಾರಿಗೆ,
ಆ ಬಲ್ಲ
ದೂರ ಪರ್ವತ ಪಂಚದಾರಿಗೆ ಹೋಗೋಣ ನಡೀರಯ್ಯ ಶ್ರೀ
ಶೈಲಗಿರಿಗೆ
ಹೋಗೋಣ ನಡೀರಯ್ಯ ಶ್ರೀ
ಶೈಲಗಿರಿಗೆ.
ಯಾವ ನಮ್ಮ ಬೋರಟಗಿ ಗ್ರಾಮದಲ್ಲಿ ವಿನಂತಿ ಮಾಡಿ ಹೇಳಬೇಕಾಗೈತಿ, ನಾವು ಮುಂದಿನ ಊರು ಕಾರ್ಯಕ್ರಮ ಹೋಗ್ಬೇಕಾಗೈತಿ. ಈಗ ಮಂಗಳಾರತಿ ಮಾಡಾಕತ್ತೀವ್ರಿ ಅಪ್ಪ.